ಎರಡನೇ ಅಂಗವಾಗಿ ಅಂತ ಮಾತಾಡಿ.
ನಮಸ್ಕಾರ ಬಂಧುಗಳೇ, ಹೊನ್ನಾಳಿ
ಮೀಟಿಂಗ್ನಾಗ ಅದೀವಿ.
ನ್ಯಾಮತಿ.
ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ. ಇವತ್ತು ರೈತರ ಘಟಕವನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ದಾವಣಗೆರೆ ಕಾರ್ಯ ಮಲ್ಲಪ್ಪ ಅವರು ಬಂದಿದ್ದಾರೆ, ಸ್ಟೇಟ್ ಸೆಕ್ರೆಟರಿ ಮಲ್ಲಪ್ಪ ಅವರು ಬಂದಿದ್ದಾರೆ.
ಮಲ್ಲಪ್ಪ. ಸ್ಟೇಟ್.
ಇವರ ಒಂದು ಉಪಸ್ಥಿತಿಯಲ್ಲಿ ನಾವು ರೈತರ ಘಟಕವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲಿಗಾಗಿ ನಮ್ಮ ಎಲ್ಲ ರೈತರ ಘಟಕದ ಎಲ್ಲ ಸೈನಿಕರನ್ನ ಒಂದು ಸರಿ ನಾವು ಭೇಟಿ ಮಾಡ್ತೀವಿ. ಇವರು ಗುಡ್ದಪ್ಪ ಅಂತೇಳಿ ನಮ್ಮ ರೈತ ನ್ಯಾಮತಿ ತಾಲೂಕಿನ ಅಧ್ಯಕ್ಷರು
ಚಾಲು ಹೊಲ್ಸ್ಕೊಳ್ಬೇಕ ನಾವು ಅವ್ರಿಗೆ ಬರ್ಮಾಡ್ಕೊಳ್ತಾ ಇದ್ದೀವಿ.
ಮತ್ತು ನಮ್ಮ ನ್ಯಾಮತಿ ತಾಲೂಕಿನ ರೈತರ ಅಧ್ಯಕ್ಷರಾಗಿದ್ದಾರೆ. ಅವರಿಗೂ ಕೂಡ ನಾವು ರೈತರ ಘಟಕಕ್ಕೆ ಸ್ವಾಗತನ ಕೊಡ್ತೀವಿ. ಮತ್ತೆ ನಮ್ಮ ರುದ್ರಪ್ಪ ಅಂತೇಳಿ ಅವರಿಗೂ ನಮ್ಮ ರೈತರ ಘಟಕದ ಉಪಾಧ್ಯಕ್ಷರಾಗಿದ್ದಾರೆ ನ್ಯಾಮತಿ ತಾಲೂಕಿನಲ್ಲಿ. ಮತ್ತೆ ನಮ್ಮ ನಜೀರ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ, ಅವರಿಗೂ ಕೂಡ ನಮ್ಮ ಅಭಿನಂದನೆಗಳು.
ಪ್ರಧಾನ ಕಾರ್ಯದರ್ಶಿ ಜೊತೆಗೆ
ಹಾಗೂ ನಮ್ಮ
ಸ್ವಲ್ಪ ಜೋರಾಗಿ ಮಾತಾಡಿ.
ಭುಜಂಗಣ್ಣ ಅಂತೇಳಿ
ನಿಮ್ ಜೋಬ್ ಸರಿ ಇರಂಗ್ ಕಾಣಲ್ಲ.
ಸಂಘಟನಾ ಕಾರ್ಯದರ್ಶಿಯಾಗಿದ್ದಾರೆ. ಆಮೇಲೆ ನಮ್ಮ ರಾಮಸ್ವಾಮಿ ಅವರಿಗೂ ಕೂಡ ರೈತರ ಸಂಘದಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಸಂತೋಷ.
ಆಮೇಲೆ ನಮ್ಮ ಯೋಗೇಶ್ ಸಿದ್ದಾಪುರ ಅವರು ರೈತರ ಘಟಕದ ಕಾರ್ಯದರ್ಶಿ, ಅವರಿಗೂ ಕೂಡ ಅಭಿನಂದನೆಗಳು ತಿಳಿಸ್ತೀವಿ. ಹಾಗೆ ನಮ್ಮ ಶಿವನಾಯಕ್ ಬಿದ್ರಳ್ಳಿ ಇವರು ಕೂಡ ರೈತರ ಘಟಕದ ಕಾರ್ಯದರ್ಶಿ, ಅವರಿಗೂ ಕೂಡ ರೈತರ ಘಟಕದ ಅಭಿನಂದನೆ ತಿಳಿಸ್ತೀವಿ. ಹಾಗೂ ನಮ್ಮ ಶಿವು ಸೂರಗೊಂಡನಕೊಪ್ಪ ಅವರಿಗೂ ಕೂಡ ರೈತರ ಘಟಕದಿಂದ
ಹಂಗೆ ಅವ್ರ ಹೆಸರು ಕೇಳ್ಕೊಂಡು ಹೋದ್ರೆ.
ಓ ಅವರು ಸರ್ ಮತ್ತೆ ಬಿತ್ತು.
ಈಗ ನಮ್ಮ ಜಿಲ್ಲಾಧ್ಯಕ್ಷರು ಬಸವರಾಜಯ್ಯ ಅಂತೇಳಿ ಅವರಿಗೂ ಕೂಡ ರೈತರ ಘಟಕದಿಂದ ಒಂದು ಸ್ವಾಗತ.
ತುಂಬಾ ಜವಾಬ್ದಾರಿ ಇದೆ, ಮನಿ ತುಂಬಾ ಕಾಳಜಿ ಇರ್ಬೇಕು.
ಆಮೇಲೆ ಈಗ ನಮ್ಮ ರೈತರ ಘಟಕದ ನಮ್ಮ ಏನು ಈ ಪುನರ್ರಚನೆ ಕಾರ್ಯಕ್ರಮಕ್ಕೆ ಸ್ಟೇಟ್ ಕಮಿಟಿಯಿಂದ ಸೆಕ್ರೆಟರಿ ಆಗಿ ನಮ್ಮ
ಮಲ್ಲಪ್ಪ.
ಮಲ್ಲಪ್ಪ ಅವರು ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಜಿಲ್ಲಾಧ್ಯಕ್ಷರ ಕಡೆಯಿಂದ ಒಂದು ಸ್ವಾಗತವನ್ನು ಕೋರ್ತೀವಿ. ಹಾಕ್ರಿ ಸರ್. ಈಗ ಈ ವಿಚಾರವಾಗಿ ನಮ್ಮ ಹಾಲಪ್ಪನವರು ಒಂದು ನಾಲ್ಕು ಮಾತಾಡ್ಬೇಕಂತ ಹೇಳಿ ನಾನು ಕೇಳ್ಕೊಂಡು.
ಹಾಗೆ ನಮ್ಮ ಹೊನ್ನಾಳಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ, ಹೊನ್ನಾಳಿ ನ್ಯಾಮತಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರೈಮಾನ್ ಅವರಿಗೆ ನಮ್ಮ ಮಲ್ಲಪ್ಪ ಸರ್ ಶಾಲು ಹೊದಿಸಲಾಗಿದೆ.
ಕಮ್ಮಿ ಅಣ್ಣ ಒಂದೆರಡು ಮಾತಾಡ್ಬೇಕು.
ದಾವಣಗೆರೆ ಜಿಲ್ಲಾ ವ್ಯಾಪ್ತಿ ಬರ್ತದೆ.
ಹೌದು, ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು.
ದಾವಣಗೆರೆ ಜಿಲ್ಲಾ ವ್ಯಾಪ್ತಿಯ ನ್ಯಾಮತಿ ತಾಲೂಕು ಬರುತ್ತೆ, ಅದು ಹೊನ್ನಾಳಿನೂ ಕೂಡ ಬರುತ್ತೆ.
ಹೌದೌದು, ಇದು ನ್ಯಾಮತಿ ಸಪರೇಟ್ ಮಾಡಿದ್ದೀವಿ.
ಹೊನ್ನಾಳಿ ಮತ್ತು ನ್ಯಾಮತಿ, ಹೊನ್ನಾಳಿ ನ್ಯಾಮತಿಯ ಆಗಿರುವಂತಹ ಈ
ಅವಳಿ.
ಅವಳಿ ತಾಲೂಕು.
ನಗರಕ್ಕೆ ನಾನು ರಾಜ್ಯ ರೈತ ಘಟಕದ ಕಾರ್ಯದರ್ಶಿಯಾಗಿ ಇವರ ಒಂದು ಉದ್ಘಾಟನೆಗೆ ಖುಷಿಯನ್ನು ತರ್ತಾ ಇದೆ. ಇಂಥ ಒಂದು ಮುಂಗಾರು ಹಂಗಾಮಿನಲ್ಲಿ ನನ್ನನ್ನು ಕರೆಸಿ ಅದಕ್ಕೆ ಒಂದು ಜವಾಬ್ದಾರಿ ಕೊಡುವಂತ ಒಂದು ಕಾರ್ಯ ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ರೈತ ಅಂದ ಕೂಡಲೇ ಬರೀ ಹೊಲದಲ್ಲಿ ಕೆಲಸ ಮಾಡಿಬಿಟ್ಟು ಅವ್ರು ಹೇಳ್ದಂಗೆ, ಜಮೀನ್ದಾರರು ಹೇಳ್ದಂಗೆ ನಾವು ಮಾಡುವಂಥದ್ದಲ್ಲ, ಇಲ್ಲಿ ಪ್ರಜ್ಞೆ ಬೇಕಾಗುತ್ತೆ. ಜೊತೆಗೆ ರೈತ ಅಂದ್ರೆ ಸಮಗ್ರವಾಗಿ ಗ್ರಾಸ್ ರೂಟ್ ಲೆವೆಲ್ ಅಂತೀವಿ, ಪ್ರಾಥಮಿಕ ಹಂತದಿಂದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ರೈತರ ಭಾಗಿ ಇದೆ, ರೈತರ ಜವಾಬ್ದಾರಿ ಇದೆ. ಅದ್ರ ಜೊತೆಗೆ ಕರ್ತವ್ಯ ಮತ್ತು ಜವಾಬ್ದಾರಿ ಎರಡೂ ಇದಾವೆ. ಅವೆರಡನ್ನು ನಿಭಾಯಿಸಿದಾಗ ಮಾತ್ರ ಅವನು ಒಬ್ಬ ತುಂಬು ಹೃದಯದ ರೈತ ಆಗ್ತಾನೆ. ಆದ್ರೆ ಆ ಘಟಕವನ್ನ ನಿರ್ಮಾಣ ಮಾಡಿಕೊಂಡು ನ್ಯಾಯ ಕೊಡುವಂಥದ್ದೇನಿದೆಲ್ಲ ಅದಕ್ಕೆ ತುಂಬಾ ಬೌದ್ಧಿಕ ವಿಚಾರ ಬೇಕಾಗುತ್ತೆ. ಆ ಬೌದ್ಧಿಕತೆ ರೈಮಾನ್ ಅಧ್ಯಕ್ಷರಿಂದ ಹಿಡಿದು ಈಗಿರುವಂತಹ ಜವಾಬ್ದಾರಿ ಏನು ರೈತ ಘಟಕದ ಅಧ್ಯಕ್ಷರಾಗಿ ಗುಡದಯ್ಯನವರು ತಗೊಂಡಿದ್ದಾರೋ ಅವ್ರಿಗೆ ಕೂಡ ಜವಾಬ್ದಾರಿ ಇದೆ.
ಗುಡದಯ್ಯ
ಆ ಜವಾಬ್ದಾರಿಯನ್ನ ಈ ಹಸಿರು ಶಾಲಿನ ಮೂಲಕ ನಿಮ್ಮ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಜವಾಬ್ದಾರಿ ಏನಿರ್ಬೋದು, ಇವತ್ತು ಮಣ್ಣಿನ ಸವಕಳಿ ಆಗ್ತದೆ. ಆ ಮಣ್ಣು ಸವಕಳಿ ಆದ್ರೆ ರೈತರಿಗೆ ಅನ್ಯಾಯ ಆಗುತ್ತೆ. ರಸಗೊಬ್ಬರಗಳಲ್ಲಿ ಮೀನಾಮೇಷ ಇದೆ, ಬಿತ್ತನೆ ಬೀಜದಲ್ಲಿ ಮೀನಾಮೇಷ ಇದೆ, ತೋಟಗಾರಿಕೆ ಇಲಾಖೆಯಲ್ಲಿ ಮೀನಾಮೇಷ ಇದೆ. ಅದೇ ರೀತಿಯಲ್ಲಿ ರೈತರಿಗೆ ಬರುವಂತ ಸವಲತ್ತುಗಳು ಸಂಪರ್ಕ ಇಲ್ಲ, ಜನರಿಗೆ ಏನು ಬರುತ್ತೆ ಅಂತ ಮಾಹಿತಿ ಇಲ್ಲ. ಅಂತ ವಿಚಾರಗಳನ್ನು ನಾವು ಮೈಗೂಡಿಸ್ಕೊಂಡು ನಮ್ಮ KRS ಪಕ್ಷದಿಂದ ಆ ಜನರಿಗೆ ನ್ಯಾಯವನ್ನು ಕೊಡುವುದಾದ್ರೆ ನಮ್ಮ KRS ಪಕ್ಷ ಮುಂದಿನ ದಿನಗಳಲ್ಲಿ ಒಂದು ಹೊಸ ಹೆಜ್ಜೆಯನ್ನ ಇಡ್ಲಿಕ್ಕೆ ಸಾಧ್ಯ. ಅದು ನಾವು ರೈತ ಘಟಕ ಅಂದ್ಕೊಳ್ಳೆ ಶಾಲೆಕ್ಕೆಂದು ಹೋಗ್ಬಿಟ್ರೆ ಅಲ್ಲಿ ಮುಗಿಲಿಲ್ಲ. ಹಾಗಾಗಿ ಜನತೆ ಮೂಲಕ ನಾನು ಹೇಳ್ತಾ ಇದ್ದೀನಿ, ಜನರು ನಮಗೆ ಸಪೋರ್ಟ್ ಮಾಡ್ಬೇಕು. ನಾವು ಬಂದಾಗ ಜನರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಅದಕ್ಕೆ ಈ ಒಂದು ಜವಾಬ್ದಾರಿಗೆ ಅರ್ಥ ಇಲ್ದಂಗ ಆಗುತ್ತೆ. ಪ್ರತಿಯೊಂದು ಹಂತದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ನಮ್ಮ ಒಂದು KRS ಪಕ್ಷದ ಅಂಗ ಸಂಸ್ಥೆಗಳು ಹುಟ್ಟಾಕಿದ್ದೇವೆ. ಆ ಮೂಲಕ ಇಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಥಮವಾಗಿ ಜಗಳೂರು ಅಂದ್ರೆ ಜಗಳೂರು, ಹೊನ್ನಾಳಿ ಬರ್ತದೆ, ಆಮೇಲೆ ಹರಿಹರ, ಚನ್ನಗಿರಿ ಎಲ್ಲ ಬರ್ತದೆ.
ಹರಿಹರ.
ಆದರೆ ಮುಂಚೂಣಿಯಲ್ಲಿ ನಾವು ಈ ಒಂದು ಕ್ಷೇತ್ರವನ್ನ ನಾವು ಖುಷಿ ಪಡ್ತಾ ಇದೀವಿ ನೋಡ್ಕೊಂಡು. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಮೂಲಕ, ಸಂಘಟನೆ ಮೂಲಕ ನಾವು ರೈತರಿಗೆ ನ್ಯಾಯವನ್ನು ಕೊಡೋಣ ಅಂತ ಹೇಳಿ ಆಶಿಸ್ತಾ ಈ ಮೂಲಕ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಈಗ ನಮ್ಮ ನೂತನ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗುಡದಪ್ಪನವರು ಈ ರೈತರದ ಒಂದು ಕಾಳಜಿಯ ಮೇಲೆ ಏನ್ ಹೇಳ್ತೀರಿ ನೀವು ಅಂತ ಹೇಳಿ ಒಂದು ನಾಲ್ಕು ಮಾತು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಮಗೆ ಖುಷಿ ಅನಿಸ್ತಾ ಇದೆ. ಯಾಕೆಂದ್ರೆ ಕಳೆದ ದಶಕಗಳಿಂದಲೂ ಕೂಡ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಅಧಿಕಾರಕ್ಕೆ ಬಂದಿದ್ದಾವೆ. ಅಧಿಕಾರ ಬಂದ ನಂತರ ಎಲ್ಲ ಪಕ್ಷದವರು ಕೂಡ ಏನು ನೂತನವಾಗಿ ಅಧಿಕಾರ ತಗೊಂಡಿರುವಂಥ ಪಕ್ಷ ಆಗಿರ್ಬೋದು, ಹಿಂದಿನ ಪಕ್ಷಗಳಾಗಿರ್ಬೋದು, ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮಗೆ ರೈತರಿಗೆ ಮೋಸ ವಂಚನೆ ಕೂಡ ನಡೀತಾ ಇದೆ. ಅಲ್ಲಿಂದ ಅನುದಾನ ಯಾವುದೋ ಥರ ಅನುದಾನ ಬಿಡುಗಡೆ ಆದರೆ ಇಲ್ಲಿ ರೈತನ ಕೈಗೆ ಸಿಗೋದಕ್ಕೆ ಅದಕ್ಕೆ ನಾಲ್ಕನೇ ಭಾಗ ಆಗೋಗುತ್ತೆ, ಹರಿದು ಹಂಚೋಗ್ಬಿಡುತ್ತೆ. ಹಂಗಾಗಿ ನಾವು ಅದೇ ಒಂದು ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಈ ಬಿತ್ತನೆ ಟೈಮು ಇವು ಫಲವತ್ತಾದ ಬೀಜಗಳು ಬೇಕಾಗಿದೆ ರೈತರಿಗೆ ಬಿತ್ತಲಿಕ್ಕೆ, ಒಳ್ಳೆ ಉತ್ತಮವಾದಂಥ ಗೊಬ್ಬರ ಬೇಕಾಗಿದೆ. ಬೆಳೆದಂಥ ಬೆಳೆಗೆ ಸರಿಯಾದ ಬೆಲೆ ಇಲ್ಲ. ಇಲ್ಲಿ ಏನಾಗ್ತಿದೆ, ರೈತ ಡೈರೆಕ್ಟಾಗಿ ಹೋಗಿ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಮಧ್ಯವರ್ತಿಗಳ ಕಾಟ ಹೆಚ್ಚಾಗಿದೆ. ಹಂಗಾಗಿ ರೈತ ಡೈರೆಕ್ಟಾಗಿ APMCಗಳು ಮಾರ್ಕೆಟ್ಗಳಲ್ಲಿ ಹೋಗಿ ಡೈರೆಕ್ಟಾಗಿ ವ್ಯಾಪಾರ ಬೆಳೆದಂಥ ವಸ್ತುವನ್ನ ಖರೀದಿ ಮಾರಾಟ ಮಾಡಿದ್ದೇ ಆದರೆ ನಿಜವಾದ ಅವನಿಗೆ ಪರ್ಸೆಂಟೇಜ್ ಎಲ್ಲ ಹೋಗಿ ಅವ್ನಿಗೆ ಎಷ್ಟು ಉಳಿಬೇಕು ಅಷ್ಟು ಪಕ್ಕ ಉಳಿತೈತೆ ಅಂತ ನನ್ನ ಅನಿಸಿಕೆ ಇದೆ, ನನ್ನ ಒಂದು ಆಸೆ ಇದೆ. ಆದ ಕಾರಣ ನಾವು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬರುವಂಥ, ಕೃಷಿ ಇಲಾಖೆಯಲ್ಲಿ ಬರುವಂಥ ಬೇಕಾದಷ್ಟು ಅನುದಾನಗಳಿದ್ದಾವೆ. ಅದನ್ನು ನಿಜವಾದ ರೈತರಿಗೆ ತಲುಪಿಸ್ಬೇಕು. ನಿಜವಾದ ರೈತರಿಗೆ ತಲುಪಿಸೋದ್ರ ಮುಖಾಂತರ ಮತ್ತೆ ಒಳ್ಳೆ ನಾವು ನಮ್ಮ ಡಿಸ್ಟಿಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ತಾಲೂಕು ನೂತನವಾಗಿ ಆಗಿರುವಂಥ ನ್ಯಾಮತಿ ತಾಲೂಕು, ಹೊನ್ನಾಳಿ ತಾಲೂಕಲ್ಲಿ ನಾವು ಶ್ರಮಪಟ್ಟು ಕೆಲಸ ಮಾಡಿದ್ದೇ ಆದರೆ ನಾವು ನಿಜವಾದ ರೈತರಿಗೆ ಸ್ವಲ್ಪನಾದರೂ ನಾವು ಸ್ವಲ್ಪ ನಮ್ಮ ರೈತ ಸಂಘಟನೆ ಮುಖಾಂತರ, KRS ಪಕ್ಷದ ರೈತ ಸಂಘಟನೆ ಮುಖಾಂತರ ಕೆಲವು ಜನಗಳಿಗೆ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆನ ನಾವು ಮಾಡಿದರೆ ಮುಂದೆ ನಮ್ಮ ಪಕ್ಷ ಒಂದು ಅಧಿಕಾರಕ್ಕೆ ಬರೋಕ್ಕೆ ಮುಂಚೂಣಿಯಲ್ಲಿ ಇರ್ತದೆ ಅಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಗ ನಮ್ಮ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಗುಡ್ದಯ್ಯನವರು ಬಹಳ ಕ್ಲೀನಾಗಿ ಯಾವ ರೀತಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಕೆಲಸವನ್ನ ಮಾಡಬೇಕು, ಮತ್ತೆ ನಮ್ಮ ತಾಲೂಕು ಮಟ್ಟದಲ್ಲಿ ಯಾವ ರೀತಿ ಈಗ ಆಗಿರ್ತಕ್ಕಂಥ ರೈತರ ಘಟಕ ಕೆಲಸ ಮಾಡಬೇಕು ಅನ್ನೋದನ್ನ ಬಹಳ ವಿವರವಾಗಿ ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದಂತಹ ರೈತರ ಘಟಕದ ರುದ್ರಪ್ಪನವರು ಒಂದೆರಡು ಮಾತಾಡಬೇಕು ಅಂತೇಳಿ ನಾವು ಕೇಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ KRS ಪಕ್ಷವನ್ನು ನಮ್ಮ ರಾಜ್ಯದಲ್ಲಿ ಆರಂಭ ಮಾಡಿ 3 ವರ್ಷ ಆಗಿದೆ. ಈ ದಿನ ನ್ಯಾಮತಿಯಲ್ಲಿ ಘಟಕವನ್ನು ಪ್ರಾರಂಭವನ್ನು ಮಾಡಿದ್ದೇವೆ. ಈ ಒಂದು ಘಟಕಕ್ಕೆ ನನ್ನನ್ನು ಉಪಾಧ್ಯಕ್ಷನಾಗಿ ಎಲ್ಲರ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅದನ್ನು ನಾನು ಪ್ರಾಮಾಣಿಕತೆಯಿಂದ ಈ ಒಂದು ತಾಲೂಕಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗುತ್ತೇನೆ ಅಂತ ಹೇಳ್ತಾ ನಾನು ಎರಡು ಮಾತು.
ಅದೇ ರೀತಿ ಬಹಳ ನಿಷ್ಠೆಯಾಗಿ ಮಾತಾಡಿರ್ತಕ್ಕಂಥ ನಮ್ಮ ರುದ್ರಪ್ಪನವರಿಗೂ ಕೂಡ ಅಭಿನಂದನೆಗಳು. ಹಾಗೂ ನಮ್ಮ ಏನು ತಾಲೂಕ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ನಜೀರ್ ಅವರು ಕೂಡ ಒಂದೆರಡು ಮಾತಾಡಬೇಕಾಗಿ ನಾವು ಈ ಮೂಲಕ ಕೇಳ್ಕೊಂತೇವೆ.
ನಮಸ್ಕಾರ ಎಲ್ಲರಿಗೂ. ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಜವಾಬ್ದಾರಿಗೆ ಮುಂದಿನ ದಿನಗಳಲ್ಲಿ ಏನು ಕೆಲಸ ಮಾಡಬೇಕು ಅದನ್ನೆಲ್ಲ ಯೋಚನೆ ಮಾಡಿ ಕೆಲಸ ಮಾಡ್ತಾ ನಾನು ಮುಂದಿನ ದಿನಗಳಲ್ಲಿ ಕೆಲವೊಂದು ತುಂಬ ಕೆಲಸಗಳಿದೆ ಮಾಡ್ತೀನಿ.
ಕೆಲವೊಂದು ಪಾಣಿ ಆಗಿರ್ಬೋದು, ಕೆಲವೊಂದು ಬಗರುಕುಮ್ಮ ಕೆಲಸಗಳಾಗಿರ್ಬೋದು, ಇಂಥವೆಲ್ಲ ಮಾಡೋವಂಥದ್ದು ಭಾಳ ಇದೆ. ನಾನೆಲ್ಲ ತಕ್ಕೊಂಡು ಮುಂದಿನ ದಿನಗಳಲ್ಲಿ ನಾನು ಇದಕ್ಕೆ ಬೇಕಾದಂಥದ್ದು ನಾನು ಮಾತಾಡ್ತೀನಿ. ನಮಸ್ಕಾರ.
ಇದೇ ರೀತಿ ಅವರಿಗೂ ನಜೀರ್ ಅವರಿಗೂ ಕೂಡ ಅಭಿನಂದನೆಗಳು. ಹಾಗೂ ನಮ್ಮ ಏನು ನ್ಯಾಮತಿ ತಾಲೂಕು ರೈತರ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಮ್ಮ ಭುಜಗಣ್ಣನವರು ಒಂದೆರಡು ಮಾತಾಡ್ಬೇಕಂತ ನಾವು
ನಮ್ಮ ಕರ್ನಾಟಕ ಸಮಿತಿಗೆ ನಿಮಗೆ ಧನ್ಯವಾದಗಳು. ನಮ್ಮನ್ನು ಕಾರ್ಯದರ್ಶಿಯಾಗಿ ಮಾಡಿರೋದ್ರಿಂದ ನಮಗೆ ತುಂಬ ಹೆಮ್ಮೆ ಇದೆ. ಅದೇ ರೀತಿ ರೈತರ ಘಟಕದ ಪಕ್ಷದಲ್ಲಿ
ಸ್ವಲ್ಪ ಜೋರ ಮಾತಾಡ್ರಿ. ರೈತರು ಸಂಘ ಅಂದ್ರೆ ಹೆಂಗೆ ಜೋರ್ ಇರ್ಬೇಕು, ವಯಸ್ಸು ಕಂಠ ಧ್ವನಿ ಜೋರ್ ಇರ್ಬೇಕು ರೈತರದ್ದು.
ಬರ್ತಾರೆ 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 ಬರ್ತಾರೆ.
ಕೆಲವು ವರ್ಷದಿಂದ ನಮಗೆ
ಹೌದು ಹೌದು.
ಒಳಗೆ ಇದ್ರೆ ಮುಂದ್ ಬರಕ್ಕಾಗಲ್ಲ ರೈತ.
ಒಳ್ಳೆಯದು ಕಾರ್ಯಕರ್ತರನ್ನಾಗಿರೋದ್ರಿಂದ ನಾವೆಲ್ಲರಿಗೂ ಒಳ್ಳೆ ರೀತಿಯಾಗಿ ಎಲ್ಲ ಕೆಲಸಗಳನ್ನು ಮಾಡ್ತೀವಿ ಅಂತ ಎಲ್ಲ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನೂತನ ಉಪಾಧ್ಯಕ್ಷರು ಹೇಳಿದ್ದಾರೆ, ಹಾಗೂ ನಮ್ಮ ಇವರು ಹೇಳಿರೋದ್ರಿಂದ.
ಸರಿ.
ಇದೇ ರೀತಿ ನಮ್ಮ ಕಾರ್ಯದರ್ಶಿಯಾದಂತಹ ರಾಮಸ್ವಾಮಿ ಅವರು ಒಂದೆರಡು ಮಾತಾಡ್ತಾರೆ. ಇಲ್ಲಿ ನಮಸ್ಕಾರ ಅಂತ ಹೇಳ್ಬೇಕು.
ಏ ಇರ್ಲಿ.
ಇವತ್ತು ಫಸ್ಟ್ ಅಲ್ಲ.
ನಮ್ಮ ಟೀಮಿಂದ ಒಳ್ಳೆ ಕೆಲಸ ಮಾಡ್ಕೊಂತ
ಎಲ್ಲರಿಗೂ ನಮಸ್ಕಾರ. KRS Party-ಯಿಂದ
ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೀರಿ,
ಕಾರ್ಯದರ್ಶಿಯಾಗಿ
ಸ್ಟೈಲ್ ಚೆನ್ನಾಗೈತೆ.
ಆಯ್ಕೆ ಮಾಡಿದ್ದೀರಿ.
ಆಯ್ಕೆ ಮಾಡಿದ್ದೀರಾ.
ಮುಂದಿನ ದಿನಗಳಲ್ಲಿ
ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೆ ಕೆಲಸಗಳು, ರೈತರದ್ದು ಏನು ಸಮಸ್ಯೆ ಇದ್ರು ನಾವು ಬಗೆಹರಿಸಿ ನಾವು ಕೆಲಸಗಳು ಮಾಡಿಕೊಡ್ತೀವಿ. ಆಯ್ತು.
ಜೈ KRS.
ಮಾಡ್ಕೊಂಡು ಹೋಗ್ತಾರೆ
ಅದೇ ರೀತಿ ನಮ್ಮ ಯೋಗೇಶ್ ಅವರು ಕಾರ್ಯದರ್ಶಿ.
ಯೋಗೇಶ್ ಜೋರ ಮಾತಾಡ.
ಸರ್.
ಪಕ್ಷದಿಂದ ಅಭಿನಂದನೆಗಳು. ಎಲ್ಲರೂ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರ್ತಾ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀವಿ.
ನಮಸ್ತೆ ಸರ್. ಜೈ ಕೆ. ಆಯ್ತು, ತಾಲೂಕು ಅಧ್ಯಕ್ಷ ನಾವು ರಾಯಬಾಗದಲ್ಲಿ.
ಅದೇ ರೀತಿ ನಮ್ಮ ಕಾರ್ಯದರ್ಶಿ ಮತ್ತೊಬ್ಬರು ಶಿವನಾಯಕ್ ಅವರು ಒಂದೆರಡು ಮಾತಾಡ್ಬೇಕು. ಎರಡೇ ಮಾತಾಡ್ಬರ್ರಿ, ನಾಚಿಕೆ ಮಾಡ್ಕೊಳೋದೇನೈತಿ.
ಮಾತಾಡ್ರಿ, ಎಷ್ಟು ಬರ್ತದ ಅಷ್ಟ
ರೈತರ ಘಟಕ ನಿಮ್ದು ಪವರ್ಫುಲ್.
ನಮಸ್ಕಾರ.
ಮಾತಾಡ್ತಾ ಮಾತಾಡ್ತಾ ಬರ್ತದೆ.
ನಾವು ಒಬ್ಬ ಬುಡನ ಕೂಲಿ ಮಾಡ್ಕೊಂತಿನವರು.
ಹಲೋ.
ನಮಗೆ ಒಂದು ಸಂಘ ಮಾಡ್ಕೊಂಡಿದ್ವಿ.
ಬಂದು ಮಾತಾಡುವಾಗ ಮಾತಾಡಿದ್ರೆ
ಅದಕ್ಕೆ ಈ ರೈತರಿಗೋಸ್ಕರ ಸ್ವಲ್ಪ ನಾವು ಸಪೋರ್ಟ್, ನಾವು ರೈತರು ಸಪೋರ್ಟ್ ಮಾಡಿದ್ರೆ ನಾವೆಲ್ಲ ಕೆಲಸ ನಾವು ಸಪೋರ್ಟ್ ಆಗಿ ಮಾಡ್ಕೊಡ್ತೀವಿ. ನಮಸ್ಕಾರ.
ಮಾತಾಡಲ್ಲ ಅಂತ ಒಳ್ಳೆ ಪಾಯಿಂಟೇ ಮಾತಾಡ್ತಾರೆ. ಬರ್ರಿ, ನಮ್ಮ ಶಿವ ಅವರು ಕೂಡ ಕಾರ್ಯದರ್ಶಿ, ಇವರು ಎರಡು ಮಾತಾಡಿ.
ನಮಸ್ಕಾರ. ಈಗ ಏನು ನಮ್ಮ ನ್ಯಾಮತಿ ತಾಲೂಕಲ್ಲಿ ಹೊಸದಾಗಿ ನಮ್ಮ ರೈತರ ಸಂಘ KRS ಪಕ್ಷದಿಂದ ಓಪನ್ ಆಗಿದೆ. ತುಂಬ ಖುಷಿಯಾಗಿದೆ. ನಾವು ಈ ರೀತಿ ಏನೋ ರೈತರ ಮೇಲೆ ತುಂಬ ದೌರ್ಜನ್ಯ ಆಗ್ತಿದೆ ಅಧಿಕಾರಿಗಳಿಂದ. ಆ ರೀತಿ ಏನಂದ್ರೆ ರೈತ ಬೆಳೆದಂಥ ಬೆಳೆಗೆ ಸರಿಯಾದ ಬೆಲೆ ಸಿಕ್ಕಿ ಅಥವಾ ಎಲ್ಲ ದಲ್ಲಾಳಿ ಕಡೆಯಿಂದ ಎಲ್ಲ ಮುಕ್ತ ಇದ್ರೆ ರೈತರ ಬಗ್ಗೆ ಸರ್ಕಾರ ಸಾಲ ಕೊಡುವಷ್ಟು ಬೆಳೀತಾರೆ. ಇದರಿಂದ ಎಲ್ಲ ಕಡೆಯಿಂದನೂ ಸ್ವಲ್ಪ ಅಧಿಕಾರಿಗಳು ಲಂಚಗಳಿಂದ ಎಲ್ಲದೂ ಸ್ವಲ್ಪ ನಿರ್ಮೂಲನೆ ಆಗಲಿ ಅಂತ ನಮ್ಮ KRS ಪಕ್ಷ ಜೊತೆಗೆ ಇದನ್ನ ಓಪನ್ ಮಾಡೋದು ತುಂಬಾ ಖುಷಿಯಾಗಿದೆ. ಈ ಟೀಮಲ್ಲಿ ಇದು ಇಲ್ಲಿಗೆ ಬಂದು ನಿಲ್ಲಬಾರ್ದು, ಇನ್ನೂ ಸ್ವಲ್ಪ ಬೆಳಿಬೇಕಿದು. ಬರೀ 8 ಜನ 10 ಜನ ಅಲ್ಲ, ಇನ್ನೂ ಸುಮಾರು ಜನ ಬೆಳಿಬೇಕು ಅಂತ ಬೆಳೆದ್ರೆ ಬೆಳೀತೈತೆ ಅಂತ ನಂಬಿಕೆ ಇದೆ. ನಮ್ಮ KRS ಪಕ್ಷ ನಮ್ಮ ಕಾರ್ಯದರ್ಶಿ ಮಾಡೋದಕ್ಕೆ ತುಂಬಾ ಸಂತೋಷ ಆಗ್ತಿದೆ. ಜೈ ಕೈ.
ಇದೇ ರೀತಿ ಇವತ್ತಿನ ದಿವಸ ನಮಗೆ ಇಷ್ಟೆಲ್ಲ ಸಾಥನ್ನ ಕೊಟ್ಟು ನಮಗೆ ರೈತರ ಘಟಕ ಮಾಡಕ್ಕೆ ರಾತ್ರಿಗಳು ನಮ್ಮ ಫೋನ್ ಮೂಲಕ, ದೂರವಾಣಿ ಮೂಲಕ ಸಂಪರ್ಕದಲ್ಲಿದ್ದು ನಮ್ಮ ತಾಲೂಕು ಅಭಿವೃದ್ಧಿಗೆ ರಾತ್ರಿಗಳು ಶ್ರಮಿಸುತ್ತಿರುವ ನಮ್ಮ ಜಿಲ್ಲಾಧ್ಯಕ್ಷರಿಗೆ ನಮ್ಮ ಸಂಘಟನೆ ಎಲ್ಲ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕಂತೇಳಿ ನಾವು ಈ ಮೂಲಕ ಕೇಳ್ತೀವಿ.
ನಮಸ್ಕಾರ, ನನ್ನ ಹೆಸರು ಬಸವರಾಜಯ್ಯ ಅಂತ ಹೇಳಿ, ದಾವಣಗೆರೆ ಜಿಲ್ಲಾ ಅಧ್ಯಕ್ಷರು. ಇಲ್ಲಿ ನಮ್ಮ ಯುವಕರೆಲ್ಲ ಸೇರಿ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ಸೇರಿ ಈ ನಮ್ಮ ರೈತ ಘಟಕ ಮಾಡಿರ್ತಕ್ಕಂಥದ್ದು ಒಳ್ಳೆ ಖುಷಿ ತಂದಿರತಕ್ಕಂಥ ಒಂದು ಸುಸಂದರ್ಭ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ಟೇಟ್ ಕಮಿಟಿಯಿಂದ ಮಲ್ಲಪ್ಪ ಸೆಕ್ರೆಟರಿ ಅವರು ಆಗಮಿಸಿದ್ದಾರೆ, ಅವರಿಗೂ ನನ್ನ ಒಂದು ಅಭಿನಂದನೆಗಳು. ಹಾಗೆ ಈ ನಮ್ಮ ಇಷ್ಟೆಲ್ಲ ಈ ಕಾರ್ಯಕ್ರಮಗಳ ಬಗ್ಗೆ ಹೋರಾಡಿ ನಮ್ಮ ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಲ್ಲಿ ಈ ಒಂದು KRS ಪಕ್ಷನ ಪ್ರಬಲವಾಗಿ ಬೆಳೆಸುತ್ತಿರತಕ್ಕಂಥ ನಮ್ಮ ರೆಹಮಾನ್ ಸಾಹೇಬರಿಗೂ ನನ್ನ ಒಂದು ಅಭಿನಂದನೆಗಳು. ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ರೈತ ಘಟಕದ ಎಲ್ಲ ಘಟಕದವರಿಗೂ ಕೂಡ ನನ್ನ ಒಂದು ಅಭಿನಂದನೆಗಳು. ಹಾಗೆ ಇಲ್ಲಿ ನಾವು ಮಾಡ್ತಕ್ಕಂಥದ್ದು ಏನ್ ಕೆಲಸಪ್ಪ ಅಂತಂದ್ರೆ, ನಮ್ಮ ರೈತ ಘಟಕದವರು ಮುಂದಿನ ದಿನಕಾಲಗಳಲ್ಲಿ ನಮ್ಮ ರೈತರಿಗೆ ಏನ್ ಸೇರ್ಬೇಕು, ಅವ್ರು ಯಾವ ತರ ಇರ್ಬೇಕು, ಅಧಿಕಾರಿಗಳ ವರ್ಗದಿಂದ ಒಂದೇ ನಮ್ಗೆ ತೊಂದರೆ ಆಗ್ತಿಲ್ಲ, ಅದ್ರ ಜೊತೆಗೆ ಮಧ್ಯವರ್ತಿಗಳ ತೊಂದರೆ ಇದೆ, ಮತ್ತೆ ಬೇರೆ ಬೇರೆ ಇತರ ತೊಂದರೆಗಳಿದೆ. ಅದನ್ನೆಲ್ಲ ಅರ್ಥ ಮಾಡಿ ತಿಳಿಸಿ ಹೇಳ್ಕೊಂಡು ನಮ್ಮ ರೈತರಿಗೆ ನ್ಯಾಯ ಕೊಡಿಸೋ ಒಂದು ವ್ಯವಸ್ಥೆಯಲ್ಲಿ ಈ ನಮ್ಮ ಘಟಕ ನಡ್ಕೋಬೇಕು. ಅದೇ ರೀತಿ ಹೆಚ್ಚು ಹೆಚ್ಚು ಜನರನ್ನ ನಮ್ಮ ಟೀಮಿಗೆ ಸೇರಿಸ್ಕೋಬೇಕು. ಹೆಚ್ಚು ಹೆಚ್ಚು ಜನರನ್ನ ನಿಮ್ಮ ರೈತ ಘಟಕಕ್ಕೆ ನೀವು ಸೇರಿಸಿ ಎಂದು ನಿಮ್ಮ ಬಲಾಢ್ಯ ಟೀಮ್ಗಳನ್ನು ಮಾಡ್ಕೋಬೇಕು. ಈಗ ಆಲ್ರೆಡಿ ಎಲ್ಲ ಮಧ್ಯವರ್ತಿಗಳ ಬಗ್ಗೆ ಮತ್ತೆ ಅಧಿಕಾರಿಗಳ ಬಗ್ಗೆ ಎಲ್ಲ ಮಾತಾಡಿದ್ರಿ, ಓಕೆ. ನೀವು ನಮ್ಮ ಹಗಲು ರಾತ್ರಿ ಏನು ಕಷ್ಟಪಟ್ಟು ಶ್ರಮಿಸ್ತಾ ಇದ್ದಾರಲ್ಲ ರಹಮಾನ್ ಸಾಹೇಬ್ರು, ಇವರಿಗೆ ನೀವು ಬಲ ಆಗಿ ನಿಲ್ಬೇಕು. ಅಂಗಘಟಕಗಳು ಅವ್ರಿಗೆ ಬಲ ಆಗಿ ನಿಲ್ಬೇಕು. ಪಾಪ ಅವರೊಬ್ಬರೇ ಹೋರಾಡೋದಕ್ಕಾಗಲ್ಲ. ಆ ಉದ್ದೇಶದಿಂದ ಈಗ ರೈತ ಘಟಕ, ಯುವ ಘಟಕ, ಮತ್ತೆ ಅಲ್ಪಸಂಖ್ಯಾತರರು, ಮತ್ತೆ SC ST ಘಟಕ, ಈ ತರದ ಘಟಕಗಳನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡೋದಕ್ಕೆ ವ್ಯವಸ್ಥೆ ಹಾಕೊಂಡಿದ್ವಿ. ಈ ದಿನ ಪ್ರಥಮ ಬಾರಿಗೆ ನಮ್ಮ KRS ಪಾರ್ಟಿಯಲ್ಲಿ ಫಸ್ಟ್ ಆಗಿದ್ದು ತಾಲೂಕು ಘಟಕ ಒಂದೇ. ಆದ್ರಿಂದ ಈಗ ನಮ್ಮ ಅಂಗ ಘಟಕವಾಗಿ ನಮ್ಮ ರೈತ ಘಟಕವನ್ನು ನಾವು ರೆಡಿ ಮಾಡಿದ್ದೇವೆ. ಅದನ್ನು ಚಾಲನೆ ನೀಡೋದಕ್ಕೆ ನಮ್ಮ ಸ್ಟೇಟ್ ಕಮಿಟಿಯಿಂದ ಕಾರ್ಯದರ್ಶಿಯಾಗಿ ನಮ್ಮ ಮಲ್ಲಪ್ಪ ಸರ್ ಬಂದಿದ್ದಾರೆ. ಹಾಗೆ ಇದೇ ರೀತಿ ನಾವು ಇನ್ನ ಯುವ ಘಟಕ ಒಂದು ಅಂಗ ಘಟಕ ರೆಡಿ ಮಾಡಿದ್ದೇವೆ. ಮುಂದೆ ನೋಡೋಣ ಅದು ಯಾರು ಬಂದು ಯಾವ ತರ ಆಗುತ್ತೆ ಅನ್ನೋದನ್ನ ಅದ್ರ ಬಗ್ಗೆ. ಅದ್ರ ಜೊತೆಗೆ ನಾವು ಅಲ್ಪಸಂಖ್ಯಾತರದ್ದು ಒಂದು ಅಂಗ ಘಟಕ, ಮತ್ತೆ ಯಾಗಲೇ ಹೇಳ್ದಂಗೆ
ಮುಂದಿನ ದಿನಗಳಲ್ಲಿ ಯುವ
ಮುಂದಿನ ದಿನಗಳಲ್ಲಿ ಯುವ ಘಟಕ ಮತ್ತೆ SC ST ಘಟಕ ಇಷ್ಟನ್ನು ನಾವು ರೆಡಿ ಮಾಡಿ ಅತಿ ಶೀಘ್ರದಲ್ಲಿ, ಅಂದ್ರೆ ಆದಷ್ಟು ಜಲ್ದಿ ರೆಡಿ ಮಾಡಿಬಿಟ್ಟು ಆ ಒಂದು ಸಮಾರಂಭ ಸಭೆನೂ ಕೂಡ ಇಟ್ಕೊಂಡಿರ್ತೀವಿ.
ಘಟಕ ಮತ್ತು SC ST ಅತಿ ಶೀಘ್ರದಲ್ಲೇ ಒಂದು ಸಮಾರಂಭ
ಅದ್ರ ಜೊತೆಗೆ ಏನ್ ಹೇಳ್ತಾರೆ, ಇದು ಸನ್ಮಾನ ಕಾರ್ಯಕ್ರಮನೂ ಇಟ್ಕೊಂಡಿರ್ತೀವಿ.
ಸನ್ಮಾನ ಸಮಾರಂಭ.
ಸನ್ಮಾನ ಸಮಾರಂಭ ಅಂತ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಆದಷ್ಟು ಬೇಗನೆ ಇಟ್ಕೊಂತೀವಿ. ಇದೇ ರೀತಿ ಎಲ್ಲರೂ ಕೆಲಸ ಮಾಡ್ಕೊಂಡು ಹೋದ್ರೆ ಒಂದು ಖುಷಿ. ಓಕೆ, ಎಲ್ಲರಿಗೂ ನನ್ನ ಮತ್ತೊಮ್ಮೆ ಅಭಿನಂದನೆಗಳು.
ನಮಸ್ಕಾರ.
ಅಧ್ಯಕ್ಷ ಮಾತು.
ನಮಸ್ಕಾರ ವೀಕ್ಷಕರೇ, ಈ ದಿನ ಒಂದು ಸಂತೋಷದ ಸುದಿನ. ಇವತ್ತು ನಾವು ನಮ್ಮ ತಾಲೂಕಲ್ಲಿ ಏನಕ್ಕೆ ನಮಗೆ ಅಂಗ ಘಟಕವನ್ನ ರಚನೆ ಮಾಡಬೇಕಾಯ್ತು ಅಂದ್ರೆ, ಇವತ್ತು ನಾವು ಒಂದು ತಹಸೀಲ್ದಾರ್ ಕಚೇರಿ ಹತ್ರ ಇದ್ದೀವಿ. 2021 ಹಾಗೂ 1947, 48ರಲ್ಲಿ ಏನು ಒಂದು ಜಮೀನಿರುತ್ತೆ, ಆ ಜಮೀನನ್ನ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಜಮೀನಿರುತ್ತೆ. ಆ ಕಂದಾಯ ಇಲಾಖೆ ಜಮೀನನ್ನ ಯಾವುದೇ ಇಂಟಿಮೇಷನ್ ಇಲ್ದಂಗೆ ಈ ಕಂದಾಯ ಇಲಾಖೆಯವರು ಫಾರೆಸ್ಟ್ರಿಗೆ ಚೇಂಜ್ ಮಾಡ್ತಾರೆ, ಮತ್ತೆ ಕೆಲವು ದಿನ ಆದ ಕೂಡಲೇ ಮತ್ತೆ ವಾಪಸ್ ತಗೊಂತಾರೆ, ಮತ್ತೆ ಚೇಂಜ್ ಮಾಡ್ತಾರೆ, ಮತ್ತೆ ತಗೊಂತಾರೆ. 517 ಎಕರೆ ಜಮೀನನ್ನ 21ರಲ್ಲಿ, 2029ರಲ್ಲಿ, 21ರಲ್ಲಿ ಒಂದು ಪಾಣಿಯನ್ನ ಚೇಂಜ್ ಮಾಡ್ತಾರೆ. ಇದು ಊರ ದನಗಳಿಗೆ ಮುಪ್ಪತ್ತು ಅಂತ ಹೇಳಿ. ಈ ಊರ ದನಗಳಿಗೆ ಮುಪ್ಪತ್ತು ಅಂತೇಳಿ ಒಂದೇ ತಿಂಗಳೊಳಗೆ ಮತ್ತೆ ಯಾವುದೇ ಇಂಟಿಮೇಷನ್ ಇಲ್ದಂಗೆ ಇದೇ ಕಂದಾಯ ಇಲಾಖೆಯವರು ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸ್ಟೇಟ್ ಫಾರೆಸ್ಟ್ ಅಂತ ಹೇಳಿ ಜಮೀನನ್ನ ಮಾಡ್ತಾರೆ. ಇದ್ರ ಉದ್ದೇಶ ನಾವು ಇವತ್ತರೆಗೂ ಕೇಳ್ತಾ ಇದ್ದೀವಿ, ಹೇಳ್ತಾ ಇಲ್ಲ. ಇದೇ ರೀತಿ ನಾನಾ ರೀತಿ ನೋಡಿ, ಇವರು ನಮ್ಮ ಹಳ್ಳಿ ಕಡೆಯವರು, ಇವರು ಒಂದು ಪೇಪರ್ನ ಇಟ್ಕೊಂಡು ಇಲ್ಲಿಗೆ ಬರ್ತಾರೆ. ಇಲ್ಲಿ ಕೆಲವು ಅಧಿಕಾರಿಗಳು, ದೊಡ್ಡ ವ್ಯಕ್ತಿಗಳು ಬಂದಾಗ ಬಾಕಲ್ಗಳನ್ನ ಹಾಕೊಂಡು ಒಳಗ್ ಕೂರ್ಸಿ ಅವರಿಗೆ ಹಾರ್ಲಿಕ್ಸ್ ಬೋರ್ವಿಟ ಕೊಟ್ಟು ಅವ್ರ ಕೆಲಸನ ನೀಟಾಗಿ ಮಾಡಿ ಕಳಿಸ್ಬಿಡ್ತಾರೆ. ಅದೇ ಒಬ್ಬ ರೈತರ ಕೆಲಸ ಅಂತ ಹೇಳಿದ್ರೆ ಏನೋ ಒಂದು MBBS BCom degree ಮಾಡಿರ್ತಕ್ಕಂಥ ಫೈಲ್ ಇಟ್ಕೊಂಡ್ ತಿರುಗ್ತಾರಲ್ಲ, ಆ ರೀತಿ ಆ ಪಾಣಿ ಪಟ್ಟ ಯಾವ್ಯಾವ ಹಿಡ್ಕೊಂಡು ಹಗಲೆಲ್ಲ ಇವ್ರ ಮನೆಗೂ ಇಲ್ಲಿಗೂ ಆಫೀಸಿಗೂ ಸುತ್ತರಿಬೇಕು.
ಇದು ರೈತರ ಕೆಲಸ ಟೈಮಲ್ಲಿ ಅಲ್ದಾಡ್ತಿದ್ದಾರೆ.
ಆ ರೀತಿ ಈಗ ನಾನಾ ರೀತಿ ಸಮಸ್ಯೆಗಳಿದೆ. ಈಗ ನಾವು ಅದಕ್ಕೆ ನಮ್ಮ ಒಂದು ಈ ಏನು ಒಂದು ವರ್ಗ ಮಾಡಿದೀವಿ, ಈಗ ರೈತರ ಘಟಕ ಮಾಡಿದೀವಿ. ಇದು ಅದಕ್ಕೆಲ್ಲ ಒಂದು ಬ್ರೇಕ್ ಹಾಕಕ್ಕೆ, ಒಂದು ನಿಲ್ಸಕ್ಕೋಸ್ಕರ ನಮ್ಮ ತಾಲೂಕು ಒಂದು ಖಡಕ್ಕಾದ ಒಂದು ರೈತರ ಸಂಘವನ್ನ ಇವತ್ತು ನಾವು ಮಾಡಿದೀವಿ. ಹಾಗೂ ನಾವು ನಮ್ಮ ತಾಲೂಕಿನ ನ್ಯಾಮತಿ ಮತ್ತು ಹೊನ್ನಾಳಿ ಭಾಗದ ಜನಗಳಿಗೆ ಇದೊಂದು ನೀವು ಸದುಪಯೋಗ ಪಡ್ಕೋಬೇಕು ನಮ್ಮ ರೈತರ ಘಟಕದ್ದು ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ KRS.
Cut ಮಾಡಿ, ಕಟ್ ಮಾಡಿ ಅಣ್ಣ.
ಆಮೇಲೆ ಒಂದು ಗ್ರೂಪ್ ಫೋಟೋ ಕೊಟ್ಬಿಡ್ರಪ್ಪ.